ನಾಡಿಗೆ ಬಂದ ಅಪರೂಪದ ಪುನುಗು ಬೆಕ್ಕು ರಕ್ಷಣೆ. ಶಿರಾ ತಾಲೂಕು ಬುಕ್ಕಾಪಟ್ಟಣದ ಇಂದಿರಾನಗರದಲ್ಲಿ ಚಂದ್ರಶೇಖರ್ ಅವರ ಮನೆಯ ಬಳಿ ಮಂಗಳವಾರ ಬೆಳಗ್ಗೆ ಅಪರೂಪದ ಅಳಿವಿನಂಚಿನಲ್ಲಿರುವ ಪುನುಗು ಬೆಕ್ಕು ಪತ್ತೆಯಾಗಿದ್ದು, ಗ್ರಾಮಸ್ಥರ ಆತಂಕಕ್ಕೆ ಕಾರಣವಾಗಿತ್ತು. ಇದು ನೋಡಲು ಕರಿಚಿರತೆಯಂತೆ ಕಾಣುತ್ತಿದ್ದರಿಂದ ಗ್ರಾಮಸ್ಥರು ಭಯಭೀತಿಗೊಂಡಿದ್ದರು. ಕೂಡಲೇ ಅರಣ್ಯ ಇಲಾಖೆ ಸಿಬ್ಬಂದಿಗೆ ವಿಷಯ ಮುಟ್ಟಿಸಿದಾಗ ಅರಣ್ಯ ಇಲಾಖೆ ಸಿಬ್ಬಂದಿ ಸುರೇಶ್ ರವರು ಸ್ಥಳಕ್ಕೆ ಆಗಮಿಸಿ ಅದನ್ನ ಸುರಕ್ಷಿತವಾಗಿ ಸೆರೆ ಹಿಡಿದು ಅರಣ್ಯದಲ್ಲಿ ಬಿಡಲಾಯಿತು. ಅನಿಮಲಿಯ ಸಾಮ್ರಾಜ್ಯಕ್ಕೆ ಸೇರಿದ ಮೊಮ್ಮಲಿಯ ವರ್ಗದ ಕಾರ್ನಿವೋರಾ ಗಣದ ವಿವೆರಿದೈ ಕುಟುಂಬಕ್ಕೆ ಸೇರಿರುವ ಈ ಪುನುಗು ಬೆಕ್ಕು ಸಿವೆಟ್ ಕ್ಯಾಟ್ ಎನ್ನಲಾಗುತ್ತದೆ. ಮಾಂಸಾಹಾರಿ ಸ್ತನ್ಯ ಆಗಿದೆ. ಇವುಗಳ ಪಚನಾಂಗಗಳ ಬಳಿ ಸುಗಂಧ ವಸ್ತು ಸ್ರವಿಸುವ ಗ್ರಂಥಿಗಳಿವೆ. ಈ ವಸ್ತು ಪುನುಗು ಅಥವಾ ಗುದದ್ವಾರದ ಬಳಿ ಇರುವ ಸಂಚಿಯೊಂದಕ್ಕೆ ಸುರಿದು ಸಂಗ್ರಹಗೊಳ್ಳುತ್ತದೆ. ಸಮ ಪ್ರಮಾಣದ ನೀರು ಬೆರೆಸಿ ಇತರ ಸುಗಂಧಗಳೊಡನೆ ಸೇರಿಸಿದಾಗ ಸುವಾಸನೆ ಕೊಡುತ್ತದೆ. ಹಾಗಾಗಿ ಇದನ್ನು ವಿಶ್ವದ ದುಬಾರಿ ಸುವಾಸನೆ ಸೆಂಟುಗಳಿಗೆ ಬಳಸಲಾಗುತ್ತದೆ. ಅಷ್ಟೇ ಅಲ್ಲ, ವಿಶ್ವದ ಅತಿ ದುಬಾರಿ ಕಾಫಿಯಾದ ಕೋಫಿಯಾ ಲುವಾಕ ಕಾಫಿ ತಯಾರಾಗುವುದು ಪುನುಗು ಬೆಕ್ಕಿನ ಸಹಾಯದಿಂದ. ಇದರ 100 ಗ್ರಾಂ 12,000 ರೂಪಾಯಿ ಬೆಲೆ ಬಾಳುತ್ತದೆ. ವಿಶ್ವದ ಶ್ರೀಮಂತ ದೇವಾಲಯ ಎಂದು ಹೆಸರುವಾಸಿಯಾಗಿರುವ ತಿರುಪತಿ ತಿಮ್ಮಪ್ಪನ ಮೂಲ ವಿಗ್ರಹಕ್ಕೆ ಪುನುಗು ಬೆಕ್ಕಿನಿಂದ ಸ್ರವಿಸುವ ದ್ರವ್ಯವನ್ನ ಲೇಪನ ಮಾಡಲಾಗುತ್ತದೆ ಎಂದು ಹೇಳಲಾಗುತ್ತದೆ. ಇಂತಹ ಅಪರೂಪದಲ್ಲಿ ಅಪರೂಪವಾದ ಪುನುಗು ಬೆಕ್ಕು ಇಂದು ಅಳಿವಿನಂಚಿನಲ್ಲಿದ್ದು, ಈ ಅಪರೂಪದ ಪ್ರಾಣಿ ಸಂತತಿಯನ್ನ ಉಳಿಸುವ ಸಲುವಾಗಿ ಸರ್ಕಾರ ಈ ಬೆಕ್ಕನ್ನ ಬೇಟೆಯಾಡಿದವರಿಗೆ ಹಾಗೂ ಕೊಂದವರಿಗೆ ಅಥವಾ ಹಾನಿ ಮಾಡಿದವರಿಗೆ 3 ವರ್ಷದಿಂದ 7 ವರ್ಷಗಳ ಕಠಿಣ ಕಾರಾಗೃಹ ಶಿಕ್ಷೆಯನ್ನ ವಿಧಿಸಲಾಗುವುದು ಎಂಬ ಕಾನೂನನ್ನ ಹೊರಡಿಸಲಾಗಿದೆ. ಇಂತಹ ಅಪರೂಪದ ಪ್ರಾಣಿ ಬುಕ್ಕಾಪಟ್ಟಣದ ಚಿಂಕಾರ ಸಂರಕ್ಷಣಾ ವಲಯದಲ್ಲಿ ಕಂಡುಬಂದಿದ್ದು, ಇಂದು ಅದು ಇಲಿಗಳ, ಹೆಗ್ಗಣಗಳ, ಸಣ್ಣ ಪುಟ್ಟ ಪ್ರಾಣಿಗಳ ಬೇಟೆಗಾಗಿ ಇತ್ತ ಬಂದಿರಬಹುದು ಎಂದು ಸಾರ್ವಜನಿಕರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಇಂತಹ ಅಪರೂಪದ ಅಳಿವಿನಂಚಿನಲ್ಲಿರುವ ಪ್ರಾಣಿಗಳನ್ನ ರಕ್ಷಿಸುವ ಜವಾಬ್ದಾರಿ ಎಲ್ಲ ನಾಗರಿಕರಿಗೂ ಕೂಡ ಸೇರಿದ್ದಾಗಿದ್ದು, ಯಾವುದೇ ಅಪರೂಪದ ಪ್ರಾಣಿ ನಾಡಿನಲ್ಲಿ ಕಂಡುಬಂದರೆ ಅವುಗಳನ್ನ ಕೊಲ್ಲದೆ, ಹಿಂಸಿಸದೆ ಅರಣ್ಯ ಇಲಾಖೆಗೆ ಮಾಹಿತಿ ನೀಡಿದ್ದಲ್ಲಿ ಅರಣ್ಯ ಇಲಾಖೆ ಅವುಗಳನ್ನ ಸುರಕ್ಷಿತವಾಗಿ ಹಿಡಿದು ಅರಣ್ಯಕ್ಕೆ ಬಿಡುವ ಕೆಲಸ ಮಾಡುತ್ತದೆ ಎಂದು ವಲಯ ಅರಣ್ಯ ಅಧಿಕಾರಿ ಚಂದನ್ ಕುಮಾರ್ ಹಾಗೂ ಸಿಬ್ಬಂದಿ ತಿಳಿಸಿದ್ದಾರೆ.
ಸ್ನೇಹಿತರೆ, ನಿಮ್ಮ ಊರಿನಲ್ಲಿ ನಿಮ್ಮ ಸಾರ್ವಜನಿಕರು ಸಮಸ್ಯೆಯಿಂದ ಬಳಲ್ತಿದ್ದಾರಾ? ಸರ್ಕಾರಿ ಅಧಿಕಾರಿಗಳು ಭ್ರಷ್ಟರಿಂದ ನಿಮಗೆ ತೊಂದರೆ ಆಗ್ತಾ ಇದೆಯಾ? ಗ್ರಾಮ ಪಂಚಾಯತ್, ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿಗಳು ಸರಿಯಾಗಿ ಕೆಲಸ ಮಾಡ್ತಿಲ್ವಾ? ಹಾಗಾದ್ರೆ ನಿಮ್ಮ ದೂರಿಗೆ ವೇದಿಕೆಯಾಗಲಿದೆ National News Bkp ಚಾನೆಲ್. ನಿಮ್ಮ ಸಮಸ್ಯೆಯ ಫೋಟೋಗ್ರಾಫರ್ ಮಾಡಿ ಅಥವಾ ವಿಡಿಯೋ ಮಾಡಿ ಆ ವಿಡಿಯೋವನ್ನ ನಮಗೆ ಕಳಿಸಿಕೊಡಿ. ಅಷ್ಟು ಮಾತ್ರ ಅಲ್ಲ, ನಿಮ್ಮ ಸಮಸ್ಯೆ ವರದಿಯನ್ನ ಕಳಿಸಿಕೊಡಿ. ನೀವು ನಿಮ್ಮ ದೂರನ್ನ ಕಳಿಸಬೇಕಾದ ದೂರವಾಣಿ ವಿಳಾಸ 9535414241.